ನೀನು ಅಂತ ಹೆಂಗ್ ಬರ್ತೀಯ ಬಾರೋ ಮಗನೇ ಅನ್ನೋ ಅಂಥವ್ರು ಇದ್ದೇ ಇರ್ತಾರೆ. ಬಹುಶಃ ನಿಮಗೂ ಆ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇವತ್ತೇನು ಹೇಳ್ತೀರಾ ಸರ್?
100% ಸತ್ಯ ಅದು. ಹಂಗಂದಿದ್ದುಂಟು. ಅದಕ್ಕೆ ಅದು ಹೆಂಗೆ ಬರ್ತೀಯ ನೋಡೋಣ ಅಂದರೆ ನಿಮ್ಮಮ್ಮನ ಹಣೆಗೂ ಬಂದೇ ಬರ್ತೀನಿ ಬಾರು ಅಂತ ಕರೆದಿದ್ದೀನಿ.
ಒಳ್ಳೇದಾಗ್ಲಿ ಅನ್ನುವಂಥ ಎಲ್ರಿಗಿಂತ ಮೊದಲು ವಿಶ್ ಮಾಡುವಂಥ ಶಿವಣ್ಣನ ಗುಣಕ್ಕೆ ಏನೇ ಹೇಳ್ತೀರಾ ಸರ್?
ಶಿವಣ್ಣ ಅಂದರೆ ನಮಗೆ ಇಲ್ಲಿದ್ದಾರೆ ಅವರು.
ಸೊ ಅವತ್ತಿಂದ ಇವತ್ತು ಶಿವಣ್ಣನೇ ಕಾಲ್ಶೀಟ್ ಕೇಳಿದ್ರು ಸ್ಟೇಜ್ ಮೇಲೆ, ಮುಂದಿನ ದಿನಗಳಲ್ಲಿ ವಿಜಯ್ ಅವರು ಆಕ್ಷನ್ ಕಟ್ಟಿ ಹೇಳೋದಾದ್ರೆ ನಾನು ಒಂದು ಸಿನಿಮಾ ಮಾಡ್ತೀನಿ ಅಂತ.
ಅದಕ್ಕೆ ಶಿವಣ್ಣ ಅಂತ ಕರೆಯೋದು. ಅದಕ್ಕೆ ನೋಡಿ, ಹೆಸರು ಕೂಡ ಗೊತ್ತಿಲ್ದಂಗೆ ಶಿವಣ್ಣ ಅಂತಾನೆ ಆಗಿದೆ, ಶಿವರಾಜ್ ಕುಮಾರ್ ಅಂತಾನೆ ಆಗಿದೆ. ಆ ಶಿವಕ್ಕೆ ತುಂಬ ಹೋಲಿಕೆ ಆಗುತ್ತಲ್ಲಪ್ಪ ಅದು.
ಭೀಮ ಬಲ ತುಂಬ್ತಾನ ಹೇಗೆ? ನಮ್ಗಂತೂ ಭರವಸೆ ಇದೆ.
100% ತುಂಬ್ತಾನೆ.
ಮೊದಲು ಅಪ್ಪ ಅಮ್ಮನ ಆರೈಕೆ ಬೇಕು, ಅಭಿಮಾನಿಗಳ ಆಶೀರ್ವಾದ ಬೇಕು, ಅಣ್ಣಮ್ಮ ತಾಯಿಯ ಕೃಪಕಟಾಕ್ಷ ಒಂದಿದ್ರೆ, ಅದೃಷ್ಟ ಅನ್ನೋ ಮೂರಕ್ಷರ ಕೈ ಹಿಡಿದ್ರೆ ನನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಸ್ಯಾಂಡಲ್ವುಡ್ನ ಒನ್ ಅಂಡ್ ಓನ್ಲಿ ಒಂಟಿ ಸಲಗ ಇವಾಗ ಭೀಮಾ ಕರುನಾಡಿನ ತುಂಬೆಲ್ಲ ಅಶ್ವಮೇಧ ಕುದುರೆ ಏರಿ ಒಂದು ಮೆರವಣಿಗೆ ಹೊರಡೋದಂತೂ ಇದು ಕಟ್ಟು ಸತ್ಯ. ಬರೆದಿಟ್ಕೊಳ್ಳಿ, ತಾಕತ್ತಿಲ್ಲದೆ ಬೇರೆ ಎಲ್ಲ ಕಡೆ ಹೋಗಿ ಪ್ರಮೋಷನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕ್ಷಣ ನನ್ನ ಜೊತೆ ಅಣ್ಣಮ್ಮ ತಾಯಿಯ ಆಶೀರ್ವಾದ ಪಡೆದು ನನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ದುನಿಯಾ ವಿಜಯ್ ಸರ್ ನನ್ನ ಜೊತೆ ಇದ್ದಾರೆ. ಇದು ನನ್ನ ಸೌಭಾಗ್ಯ, ಯಾಕಂದ್ರೆ ಫಾರ್ the first time ಅವರನ್ನ ಮಾತಾಡಿಸುವಂತ ಒಂದು ಸುವರ್ಣ ಅವಕಾಶ ನಂಗೆ ಸಿಕ್ಕಿದೆ. Bheema pan India pan world star ಆದ್ರೆ ಈಗ ಕೂತ್ಕೊಂಡು ಮಾತಾಡೋದಕ್ಕೆ ಒಂದು ಅವಕಾಶ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಸೊ ಈಗಲೇ ಲಾಕ್ ಮಾಡ್ಕೊಳ್ಳೋಣ, ಕಬ್ಜಾ ಮಾಡ್ಕೊಳ್ಳೋಣ, ಬನ್ನಿ. ಹಾಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ, ಫಸ್ಟ್ ಕ್ಲಾಸ್.
ನೀವು ಚೆನ್ನಾಗಿದ್ದೀರಾ ಸರ್? Sir, Bheema cinema ಕಳೆದ 2-3 ವರ್ಷಗಳ ಕಾಲ ಒಂದು ಬೆಟ್ಟದಷ್ಟು ನಿರೀಕ್ಷೆಯನ್ನ ಹೊತ್ತು ಹಾಕಿ ಸೊ ಅಭಿಮಾನಿಗಳನ್ನ, ಸಿನಿಮಾ ಪ್ರೇಮಿಗಳನ್ನ ಒಂದು ಒಂಟಿ ಕಾಲ್ನಲ್ಲಿ ನಿಲ್ಲುವಂತೆ ಮಾಡಿರ್ತಕ್ಕಂಥ ಸಿನಿಮಾ. ನಾವೆಲ್ಲರೂ ಕೂಡ ಚಾತಕ ಪಕ್ಷಿ ತರನೇ ಕಾಯ್ತಾ ಇದೀವಿ, ಹೇಗಿದ್ದಾನೆ ಭೀಮಾ ಅನ್ನುವಂಥದ್ದು.
ನಿಮ್ಮ ಮನೆಯ ಕತೆ ಇದು, ನಿಮ್ಮ ಮನೆಯ ನೋವಿನ ಕತೆ, ನಿಮ್ಮ ಮನೆಯ ಮಕ್ಕಳು ಯಾವ ರೀತಿ ನಿಮ್ಮನ್ನು ಯಾಮಾರಿಸಿ ಏನೇನು ಮಾಡಬಲ್ಲರು ಅನ್ನೋ ಒಂದು ಕತೆ ಇಟ್ಟು, ಹಂಗಾಗಿ ನೀವು ಬಂದಿದ್ದು ನೋಡಿದಾಗ ಅರ್ಥ ಆಗುತ್ತೆ ಯಾಕೆ ಭೀಮ ಬಂದ, ನಮ್ಮನೇಲಿ ನಾವ್ಯಾಕೆ ಭೀಮನಾಗಿ ಒಬ್ಬ ಮಗನ ಬೆಳೆಸ್ಬೇಕು, ಒಂದು ಹೆಣ್ಮಗುನ ಬೆಳೆಸ್ಬೇಕು ಅನ್ನೋ ಗುಟ್ಟಿಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಸರ್, ಎಲ್ಲಾ ಕಡೆ ಒಂದು ಟೆಂಪಲ್ ರೌಂಡ್ ಹಾಕೊಂಡು ಬರ್ತಾ ಇದ್ದೀರಾ, ಅಪ್ಪಟ ಶಿವನ ಭಕ್ತ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಅಮ್ಮನೇ ದೇವರು, ಅಮ್ಮನ ಭಕ್ತ, ಅಮ್ಮನೇ ದೇವರು.
ಅಮ್ಮನ ಭಕ್ತ.
ಸೊ ಈಗ ತಾನೇ ಅಣ್ಣಮ್ಮ ತಾಯಿ ಆಶೀರ್ವಾದ ಪಡೆದ್ರಿ. ಕಳೆದ 20 ವರ್ಷಗಳಿಂದ ಆ ತಾಯಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇದ್ದೇ ಇದೆ. ಸೊ ಈ ಕ್ಷಣ ನೀವು ತಾಯಿ ಆಶೀರ್ವಾದ ಪಡೆದಿದ್ದು ಒಂದು ಡಿವೈನ್ ಪವರ್, ಏನು ಹೇಳ್ತೀರಿ ಅನ್ನೋಂಥದ್ದು?
ಅದು ಅಮ್ಮ ಇದ್ದಾಗಲಿಂದನೂ ನಮಗೆ ಕಲಿಸಿರೋದು. ಅಂದರೆ ಏನೇ ಎಂಥದೇ ಸ್ಥಿತಿ ಬರಲಿ, ಎಂಥದೇ ನೋವಿನ ಸ್ಥಿತಿ ಬರಲಿ, ಏನೇ ಆಗಲಿ ನಿನಗೆ ದೇವ್ರನ್ನು ಮಾತ್ರ ಕೈ ಮುಗಿಯೋದು ಬಿಡಬೇಡ, ದೇವ್ರ ಮೇಲೆ ಮುನ್ಸ್ಕೋಬೇಡ, ಯಾಕೆಂದರೆ ದೇವ್ರು ನಮ್ಮ ಮೇಲೆ ಮುನ್ಸ್ಕೊಂಬಿಟ್ರೆ ಕಷ್ಟ. ಸೊ ಹಂಗಾಗಿ ಅವ್ರನ್ನ ಯಾವಾಗಲೂ ಬಿಗ್ಗಿಯಾಗಿ ಇಟ್ಕೋಬೇಕು, ಅವರಿಲ್ಲ ಅಂದರೆ ಇವತ್ತು ಈ ಮಟ್ಟಕ್ಕೆ ನಾವು ಯಾರೂ ಇಲ್ಲಪ್ಪ ಅಂಥೇಳಿ ಯಾವಾಗಲೂ ಹೇಳೋರು. ಸೊ ಹಾಗಾಗಿ ಇದು ಅಮ್ಮನ ನೆನಪು ಕೂಡ ಮತ್ತು ಅಮ್ಮ ಕಲಿಸಿರೋ ದಾರಿ ಕೂಡ. ಯಾವಾಗಲೂ ದೇವಸ್ಥಾನ ಒಂದು ಒಳ್ಳೆ ಕಾರ್ಯ ಅಂದಾಗ ದೇವಸ್ಥಾನಗಳಿಗೆ ಹೋಗೋದು, ಬರೋದು ಮತ್ತು ಕೇಳ್ಕೊಳ್ಳೋದು, ಇದು ನನ್ನ ಪದ್ಧತಿ ಯಾವಾಗಲೂ.
ಸರ್, ಭೀಮನ ಗದಾ ಯುದ್ಧದ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಿದೆ. ಬೆಳ್ಳಿ ಯುದ್ಧ, ಗಲ್ಲಾ ಪೆಟ್ಟಿಗೆ ಯುದ್ಧ.
ಹೌದು ಹೌದು.
ಸೊ ಕನ್ನಡ ಚಿತ್ರರಂಗ ಒಂದು ಬಲ ಕಳ್ಕೊಂಡಿದೆ, ಅದಕ್ಕೆ ಬಲ ತುಂಬುವಂತ ಒಂದು ಯುದ್ಧ ಇಡೀ ಚಿತ್ರೋದ್ಯಮ ನಿಮ್ಮ ಮೇಲೆ ಎದುರು ನೋಡ್ತಾ ಇದೆ. ಸೊ ಭೀಮಾ ಬಲ ತುಂಬ್ತಾನೆ ಅನ್ನುವಂಥದ್ದು. ಸೊ ಈ ಜವಾಬ್ದಾರಿ ಭಯ ಹುಟ್ಟಿಸ್ತಾ ಇದೆಯಾ ಅಥವಾ?
ಶೋರ್ ಶಾಟ್ ಹೊಡಿತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ ಅನ್ನೋಂಥದ್ದು?
ಇಲ್ಲ, ಒಂದಂತೂ ಧೈರ್ಯ ಇದೆ, ಒಳ್ಳೆಯ ವಿಷಯ ಎತ್ಕೊಂಡು ಹೊರಗಡೆ ಬಂದಿದ್ದೀನಿ. ಮತ್ತು ತುಂಬ ಇಡೀ ತಂಡ, ನಾನು ಸಮೇತ ತುಂಬ ಮೈ ಕೈ ಮುರಿದು ಕೆಲಸ ಮಾಡಿದ್ದೀವಿ, ತುಂಬ ವಿಚಾರಗಳು ಹುಡುಕಿದ್ದೀವಿ. ಎಷ್ಟೋ ಲೈಕ್ ಅಪ್ರಾಪ್ತ ಮಕ್ಕಳು, ತೀರ್ಕೊಂಡಿರೋ ಮಕ್ಕಳು ಪೇರೆಂಟ್ಸ್ ಜೊತೆ ಕೂತ್ಕೊಂಡು ಮಾತಾಡಿದ್ದೀನಿ. ಎಷ್ಟೋ ಹೆಣ್ಮಕ್ಳು ಪಾಪ ತೀರ್ಕೊಂಡಿದ್ದಾವೆ, ಆದರೂ ಅವ್ರ ಪೇರೆಂಟ್ಸ್ ಹತ್ರ ಕೂತು ಮಾತಾಡಿದ್ದೀನಿ. ಒಂದಷ್ಟು ವಿಷಯನ ತೆಗೆದು <coughs> ತುಂಬ ಸೂಕ್ಷ್ಮವಾಗಿ ಹೇಳ್ತೀನಿ ಅದನ್ನು, ಆ ವಿಷಯನ. ಅದು ಎಲ್ರಿಗೂ 100% ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಅದು
ಸರ್, ಯಾವ ದೇವರನ್ನ ಪರ್ಟಿಕ್ಯುಲರ್ ಆಗಿ ನಂಬ್ತೀರಾ? ಯಾಕಂದ್ರೆ ತುಂಬಾ ದೇವಸ್ಥಾನಗಳಿಗೆ ಟೆಂಪಲ್ ರನ್ ಮಾಡ್ಕೊಂಡು ತುಂಬಾ ಸುಸ್ತಾಗಿ ಬಂದು ಕೂತಿದ್ದೀರಿ. ಸೊ ಪರ್ಟಿಕ್ಯುಲರ್ ಆಗಿ ಈ ಒಂದು ದೇವಿ ಅಥವಾ ಈ ದೇವರ ಆಶೀರ್ವಾದ ಇದ್ದೇ ಇದೆ ನನ್ನ ಮೇಲೆ ಅನ್ನುವಂಥದ್ದು ಯಾವ ದೇವರು ಸರ್?
ನಾನು ಹೆಂಗೆ ಅಂದರೆ, ಈಗ ನನಗೆ ಮೂಲ ದೇವರೇ ನನ್ನ ತಾಯಿ. ಅಮ್ಮ ಎಲ್ಲೆಲ್ಲಿ ಹೋಗ್ತಿದ್ರು, ಎಲ್ಲೆಲ್ಲಿ ಕೈ ಮುಗಿತಿದ್ರು, ಅವ್ರನ್ನ ಅಲ್ಲಲ್ಲಿ ಹೋಗಿ ನಾನು ಕೈ ಮುಗಿತಾ ಬರ್ತೀನಿ. ಮತ್ತು ನಾನು ಎಲ್ಲೆಲ್ಲೆಲ್ಲಿ ಹೋಗಿ ಬಂದಿದ್ದೀನೋ ಎಲ್ಲ ಅಮ್ಮ ಹೋಗ್ತಿದ್ದಿದ್ದ ಜಾಗ ಅದು. ಸೊ ಹಂಗಾಗಿ ಆ ಜಾಗಕ್ಕೆಲ್ಲ ಹೋಗಿ ಅಮ್ಮನ ಪರವಾಗಿ ನಿಂತು ಬೇಡ್ಕೊಂಡು ಕೈ ಮುಗಿದು ಬರ್ತೀನಿ. ಒಂದು ಒಳ್ಳೆ ಕಾರ್ಯಕ್ಕೆ ಕೈ ಹಾಕಿದ್ದೀನಪ್ಪ, ನಿಮ್ಮ ಆಶೀರ್ವಾದ ಇರಲಿ ಅಮ್ಮ ಅಂತ ಓಡಾಡ್ತಿರ್ತೀನಿ.
ಸರ್, ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ನೀನ್ ಬರ್ತೀಯಾ ಅಂದ್ರೆ ಬರ್ತೀನೋ ಎಲ್ಲೋ ಗೊತ್ತಿಲ್ಲ, ನೀನ್ ಹೆಂಗ್ ಬರ್ತೀಯಾ ಅಂತಂದ್ರೆ ನಿಮ್ಮ ಅಮ್ಮ ನಾಣಕ್ ಬರ್ತೀನಿ ಅಂತ. ಇಂಡಸ್ಟ್ರಿಲಿ ಯಾವುದೋ ಒಂದು ಹಂತದಲ್ಲಿ ನೀನ್ ಅದ್ ಹೆಂಗ್ ಬರ್ತೀಯ ಬಾರೋ ಮಗನೇ ಅನ್ನೋ ಅಂಥವ್ರು ಇದ್ದೇ ಇರ್ತಾರೆ. ಬಹುಶಃ ನಿಮಗೂ ಆ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇವತ್ತೇನು ಹೇಳ್ತೀರಾ ಸರ್?
100% ಸತ್ಯ ಅದು, ಹಂಗಂದಿದ್ದುಂಟು. ಅದಕ್ಕೆ ಅದು ಹೆಂಗೆ ಬರ್ತೀಯ ನೋಡೋಣ ಅಂದರೆ ನಿಮ್ಮಮ್ಮನ ಹಣೆಗೂ ಬಂದೇ ಬರ್ತೀನಿ ಬಾರು ಅಂತ ಕರೆದಿದ್ದೀನಿ.
ಓಕೆ ಸರ್, ಈಗ ತಾನೇ ಶಿವಣ್ಣ ಅವರು, ಯಾಕಂದ್ರೆ ಒಂದು ಚಿತ್ರರಂಗಕ್ಕೆ ಒಬ್ರು ಲೀಡರು, ಅವ್ರನ್ನ ಇಡೀ ಪ್ಯಾನ್ ವರ್ಲ್ಡ್ ಅವ್ರನ್ನ ಸಂಭ್ರಮಿಸುತ್ತೆ ಅವ್ರ ಸಿನಿಮಾಗಳನ್ನ ನೋಡಿ.
ಹೌದು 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 ಹೌದು.
ಸೊ ಅವರು ನಿಮಗೆ ಅಂದ್ರೆ ಥಿಯೇಟರ್ ಹತ್ರ ಹೋಗಿದ್ದಾರೆ, ಒಂದು ಪೂಜೆ ಮಾಡ್ತಾ ಇದ್ದಾರೆ ಅಂದಾಕ್ಷಣ ಒಂದು ಕಾಲ್ ಮಾಡಿ ಒಳ್ಳೇದಾಗ್ಲಿ ಅನ್ನುವಂಥ ಎಲ್ರಿಗಿಂತ ಮೊದಲು ವಿಶ್ ಮಾಡುವಂತ ಶಿವಣ್ಣನ ಗುಣಕ್ಕೆ ಏನೇ ಹೇಳ್ತೀರಾ ಸರ್?
ಶಿವ ಪಾರ್ವತಿ ಅವರಿಬ್ಬರು ನನಗೆ ಅಂದರೆ ಆ ಗುಣ ಅಣ್ಣವರಲ್ಲಿತ್ತು, ಅದವರು ಹಿರಿಯ ಮಗ ಆಗಿ ಅವರು ಪುನೀತ್ ಸಾರಲ್ಲಿತ್ತು, ಅವ್ರು ನಡ್ಸ್ಕೊಟ್ಟಿದ್ರು. ಸೊ ಹಂಗಾಗಿ ಶಿವಣ್ಣ ಅಂದರೆ ನಮಗೆ ಇಲ್ಲಿದ್ದಾರೆ ಅವರು.
ಸರ್, ಮೊನ್ನೆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳಿದ್ರು, ಜೋಗಿ ಸಿನಿಮಾದಲ್ಲಿ ಅದು ಅಷ್ಟು ಸಣ್ಣ ಕ್ಯಾರೆಕ್ಟರ್ ಕಣಪ್ಪ, ಅದು ಬೇಡ, ಸೊ ಒಂದು ದೊಡ್ಡ ಕ್ಯಾರೆಕ್ಟರ್ ಕೊಡೋಣ, ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಇರಲಿ ಅಂತ ಇದ್ದೆ. ಇಲ್ಲ ಇಲ್ಲ ನಾನು ಮಾಡ್ತೀನಿ ಅಂತ ಒಪ್ಕೊಂಡು ಮಾಡಿದ್ರು ಜೋಗಿಯಿಂದ ಅಂತ. ಸೊ ಅವತ್ತಿಂದ ಇವತ್ತು ಶಿವಣ್ಣನೇ ಕಾಲ್ ಶೀಟ್ ಕೇಳಿದ್ರು ಸ್ಟೇಜ್ ಮೇಲೆ, ಮುಂದಿನ ದಿನಗಳಲ್ಲಿ ವಿಜಯ್ ಅವರು ಆಕ್ಷನ್ ಕಟ್ಟಿ ಹೇಳೋದಾದ್ರೆ ನಾನು ಒಂದು ಸಿನಿಮಾ ಮಾಡ್ತೀನಿ ಅಂತ. ಈ ಥರದ್ದೊಂದು ದೊಡ್ಡ ಗುಣಕ್ಕೆ ಸರ್.
ಅದು ಅವರ ದೊಡ್ಡ ಗುಣ ಅದು. ಅದನ್ನೇ ಅದಕ್ಕೆ ಶಿವಣ್ಣ ಅಂತ ಕರೆಯೋದು. ಅದಕ್ಕೆ ನೋಡಿ, ಹೆಸರು ಕೂಡ ಗೊತ್ತಿಲ್ದಂಗೆ ಶಿವಣ್ಣ ಅಂತಾನೆ ಆಗಿದೆ, ಶಿವರಾಜ್ ಕುಮಾರ್ ಅಂತಾನೆ ಆಗಿದೆ. ಆ ಶಿವಕ್ಕೆ ತುಂಬ ಹೋಲಿಕೆ ಆಗುತ್ತಲ್ಲಪ್ಪ ಅದು ಅಲ್ವಾ. ಇವತ್ತು ಇಡೀ ಇಂಡಸ್ಟ್ರಿಲಿ ಶಿವಣ್ಣ ಅಂದರೆ ನಮ್ಮೆಲ್ರಿಗೂ ಪ್ರೀತಿ. ಪ್ರತಿಯೊಬ್ಬ ನಿರ್ದೇಶಕನಿಗೂ ಶಿವಣ್ಣಂಗೆ ಒಂದು ಡೈರೆಕ್ಟ್ ಮಾಡಬೇಕು ಅನ್ನೋ ಆಸೆ, ಪ್ರತಿಯೊಬ್ಬ ನಟನಿಗೂ ಶಿವಣ್ಣನ ಜೊತೆ ನಾನು ಪರ್ಫಾರ್ಮ್ ಮಾಡಬೇಕನ್ನೋ ಆಸೆ. ಅದು ಭಗವಂತ ಬರೆದು ಕಳಿಸಿರೋದು ಅದನ್ನು.
ನೀವೆಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಸರ್? ಮಾಡ್ಬೋದನ್ನೋ
ಹಂಗೆ ನಮ್ಗೆ ಮೊದಲೆಲ್ಲ ಮಾಡಿಬಿಟ್ಟಿದ್ದೀವಿ. ಈಗ ಅವ್ರ ಜೊತೆ ಒಂದು ಅವ್ರನ್ನ ಡೈರೆಕ್ಟ್ ಮಾಡ್ಬೇಕಂದ್ರೆ ಒಂದು ಜವಾಬ್ದಾರಿ, ಅದು ತುಂಬ ದೊಡ್ಡ ಜವಾಬ್ದಾರಿ. ಯಾಕೆಂದರೆ ಅವ್ರಿಗೆ ಈಗ ಆಲ್ರೆಡಿ ಅವರು ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡಿ ಎಲ್ಲರಿಗೂ ಗೊತ್ತವರು. ಅವ್ರನ್ನೊಂದು ಫ್ರೇಮ್ ಇಡ್ತೀವಿ ಅಂದರೆ ನಮಗೊಂದು ಸಣ್ಣ ಭಯ ಶುರುವಾಗುತ್ತೆ. ಆ ಥರದ್ದು ಒಂದು ಕತೆ ಸಿಗಲಿ, ನಾನು ದೇವ್ರಿಗೆ ಬೇಡ್ಕೋತೀನಿ, ಸಿಕ್ಕಿದ್ರೆ 100% ಹೋಗಿ ಒಪ್ಸಿ ಇಬ್ಬರು ಒಟ್ಟಿಗೆ ಮಾಡ್ತೀನಿ. ನನಗೊಂದು ಆಸೆ ಅವ್ರೊಟ್ಟಿಗೆ ಮಾಡಬೇಕು ಅಂತ. ಯಾಕೆಂದರೆ ಅಲ್ಲಿ ಬಾಲಯ್ಯ ಅವ್ರ ಜೊತೆ ಮಾಡಿದೆ, ಅವರು NTR ಅವ್ರ ಮಗ, ಇಲ್ಲಿ ಶಿವಣ್ಣನ ಜೊತೆ ಮಾಡಬೇಕು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ. ಅದೊಂದು ತುಂಬ ಆಸೆ ಇದೆ ನನಗೆ.
ಸರ್, ಒಂದು ಫೋಟೋ ಗಿಫ್ಟ್ ಮಾಡಿದ್ರಲ್ಲ ಸರ್, ಅದು ಎಷ್ಟು ಮೆಮೊರೇಬಲ್ ಅಂತ
ಅಯ್ಯೋ, ಅದನ್ನು ಸಾಂಗಿಗೆ ಹಾಕಿದ್ದೀನಿ ನೋಡಿ, ಈಗ ಸಾಂಗಿಗೆ ಹಾಕಿದ್ದೀನಿ ಅದನ್ನು.
ಆಡಿ ಬಾಬಾ
ಎಸ್, ಆಡಿ ಬಾ ಮಗನೇ ಸಾಂಗಿಗೆ ಹಾಕಿದ್ದೀನಿ. ಯಾ ಯಾ
ಸರ್, ಕಳೆದ 20 ವರ್ಷಗಳಿಂದ ಒಂದು ಅನ್ಕ್ರೆಡಿಟೆಡ್ ರೋಲ್ ಇವತ್ತು ಇಂಡಸ್ಟ್ರಿನ ರೂಲ್ ಮಾಡುವಂಥ ಮಟ್ಟಕ್ಕೆ ಬೆಳೆದು ನಿಂತಿದ್ರಿ. ಅಲ್ಲಿಂದ ಇಲ್ಲಿ ಒಂದಿನ 20 ವರ್ಷಗಳ ಜರ್ನಿ ಸುಲಭದ್ದಲ್ಲ, ಸಾಕಷ್ಟು ಏಳುಬೀಳುಗಳನ್ನ ಕಂಡಿದ್ದೀರಿ. ಇವತ್ತು ಈ ಸ್ಥಾನದಲ್ಲಿ ಬಂದು ಕೂತಿ, ಮುಂಚೆ ನೀವು ಥಿಯೇಟ್ರಿಗೆ ಬರ್ತೀರಾ ಅಂತಂದ್ರೆ ನಿಮ್ಮ ಆಪ್ತರು, ನಿಮ್ಮ ಸ್ನೇಹ ಬಳಗ ಇತ್ತು. ಇವತ್ತು ಅಭಿಮಾನಿ ದೇವರುಗಳೇ ಬಂದು ಕ್ಯೂ ನಿಲ್ತಾರೆ. ಸೊ ಏನ್ ಅನ್ಸುತ್ತೆ ಸರ್ ಈ ಜರ್ನಿ?
ಅಮ್ಮನ ಆಸೆ, ಅಮ್ಮನ ಆಶೀರ್ವಾದ, ಅದು ಯಾವತ್ತೂ ನನಗೆ ಮೋಸ ಮಾಡಿಲ್ಲ, ಮಾಡೋದು ಇಲ್ಲ. ಅವ್ರು ನನಗೆ ಯಾವಾಗಲೂ ಹೇಳೋರು, ನಾನಿರಲಿ ಇರದೆ ಹೋಗಲಿ, ಜನ ನಿನ್ನ ಕೈ ಬಿಡಲ್ಲ, ಸುಮ್ಮನಿರು, ನೋಡ್ಕೊ ನೀನು ಅನ್ನೋರು. ಅದು ಹಂಗೆ ಪ್ರೂವ್ ಆಗ್ತಾ ಇದೆ, ದಿನೇ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಪ್ರತಿ ಸರಿ ಅವ್ರ ಜ್ಞಾಪಕ ಬರುತ್ತೆ. ನಾನು ಈಗ ನಮ್ಮ ಅಕ್ಕನ ಹತ್ರ ಮಾತಾಡಿ ಒಂದು ಯಾವುದೋ ಒಂದು ವೀಡಿಯೋ ಕಳಿಸಿದ್ರು ನಮ್ಮಕ್ಕ. ಆ ವಿಡಿಯೋ ನೋಡಿದ್ರೆ ನಮ್ಮ ತಾಯಿ ಥರನೇ ಇದ್ದರು. ಹೆಂಗೆ ಅಂದರೆ ಅಮ್ಮ ಯಾವಾಗಲೂ ಇಲ್ಲಿಂದ ಪರ್ಸಲ್ಲಿ ಎತ್ತಿ ದುಡ್ಡು ಕೊಡೋರು. ಅದನ್ನು ಒಂದು ವೀಡಿಯೋ ಕಳಿಸಿದ್ರು ಇನ್ನೊಬ್ರು. ಅದನ್ನ ನೋಡಿ ನಾನು ಅಳು ಬಂದ್ಬಿಡ್ತಕ್ಕ, ಅಳು ಬರ್ತಾ ಇದೆ ಅಕ್ಕ, ಅಮ್ಮನ ನೋಡ್ದಂಗೆ ಆಯ್ತು. ಹಂಗೆ ಅವ್ರನ್ನ ಪ್ರತಿ ದಿವಸ ಜ್ಞಾಪಿಸ್ಕೋತಾನೆ ಇರ್ತೀವಿ. ಈಗ ಬಹುಶಃ ಬೆಳಿಗ್ಗೆ ಎದ್ದು ಮನೆಯಿಂದ ಹೊರಗಡೆ ಬಂದಾಗ ಅವ್ರ ಮುಖ ನೋಡೇ ನೋಡ್ತೀನಿ, ಎದ್ದಿದ ತಕ್ಷಣ ನೋಡ್ತೀನಿ. ಆ ತಾಯಿ ನಂಗೆ ಅಮ್ಮನ ನೋಡ್ತಾ ಇರೋದಷ್ಟು ನಾನು ಬೆಳವಣಿಗೆ ಆಗ್ತಾ ಇರ್ತೀನಿ ಯಾವಾಗಲೂ. ನಂಗೆ ಅದು ತುಂಬ ತುಂಬ ನನಗೆ ಅದು ಇಟ್ಸ್ ಹೆಂಗೆ ಹೇಳೋದು, ನಾನು ಒಂದು ದೊಡ್ಡ ಆಶೀರ್ವಾದ ಅಂದರೆ ಅಮ್ಮನ ಬಿಡಬೇಡಿ ಯಾರೂ. ಅಮ್ಮ ಅಮ್ಮನೇ ಯಾವತ್ತೂ.
ಜನ ನಿನ್ನನ್ನು ಕೈ ಬಿಡಲ್ಲ ಮಗನೇ ಅಂತ ನಿಮ್ಮಮ್ಮ ಹೇಳಿದ್ರು. ನೀವು ಒಂದು 50-60 ಜನ ಕಲಾವಿದರುಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ರಿ ಭೀಮಾ ಮೂಲಕ. ಡ್ರ್ಯಾಗನ್ ಮಂಜು ಇಂದ ಹಿಡಿದು, ಆಶ್ ಮೆಲೋ ಇಂದ ಹಿಡಿದು, ಗಿರಿಜಾ ಇಂದ ಹಿಡಿದು ಸಾಕಷ್ಟು ಜನ. ಸರ್, ಒಬ್ರನ್ನ ಒಂದು ಪ್ರತಿಭೆನ ಗುರುತಿಸಿ ಇಂಟ್ರೊಡ್ಯೂಸ್ ಮಾಡೋದು ಸುಮ್ಮನೆ ತಮಾಷೆ ಮಾತಲ್ಲ. ಎಷ್ಟೋ ಜನ ದುಡ್ಡು ಇಸ್ಕೊಂಡು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡುವಂಥ ಕಾಲ ಇದು. ಯಾಕೆ ಈ ಥರದ ಪ್ರತಿಭೆಗಳನ್ನ ನಾನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅನ್ನಿಸ್ತು ಅನ್ನುವಂಥದ್ದು?
ಅದೇ ಅಮ್ಮ ಅಂತ ಬಂದಾಗ ಅವ್ರ ಅಮ್ಮದಿರಲ್ಲ ನನಗೆ ಆಶೀರ್ವಾದ ಮಾಡ್ತಾರೆ, ಅಯ್ಯೋ ನನ್ನ ಮಕ್ಕಳಿಗೆ ಒಳ್ಳೇದು ಮಾಡೋದಲ್ಲ ಅಂತ. ಅದೇ ನನಗೆ ಬಲ. ಅದಕ್ಕೆ ಯಾವಾಗಲೂ ನಾವು ದುನಿಯಾ ಮಾಡಿದಾಗಲೂ ಅಷ್ಟೇ, ದುನಿಯಾದ ಸಮಸ್ತ ತಾಯಂದ್ರಿಗೆ ಅರ್ಪಿಸುತ್ತೇವೆ ಅಂತೇಳಿ ಮಾಡ್ತಿದ್ವಿ. ನಾನು ಹಂಗಾಗಿ ನಾನು ಯಾವಾಗಲೂ ಅದು ಒಂದು ಕೌಂಟ್ ಮಾಡ್ತೀನಿ. ಇವತ್ತು ಆ ಮಕ್ಕಳ ತಾಯಂದರು, ಏಯ್ ನನ್ನ ಮಗನಿಗೆ ಒಳ್ಳೇದಾಯ್ತಲ್ಲ ಈತನಿಂದ ಅಂತ ಬ್ಲೆಸ್ ಮಾಡಿದ್ರೆ ಅದೆಂಥದೇ ಸ್ಥಿತಿ ಬಂದರೂ ಗೆದ್ಕೊಂಬರ್ತೀವಿ. ಆ ಅಮ್ಮಂದಿರ ಆಶೀರ್ವಾದ ನನಗೆ ಯಾವಾಗಲೂ ಬೇಕು.
2 ವರ್ಷದ ಕನಸು ನಿಮ್ಮ ಪಾಲಿಗೆ ಸಾಮ್ರಾಟ್ ಎಷ್ಟು ಕೂಸೋ, ಈ ಭೀಮಾನು ಕೂಡ ಅಷ್ಟೇ ಒಂದು ಮುದ್ದಾದ ಕೂಸು.
ಹೌದು,
ಸೊ ಭೀಮಾ ಮೂಲಕ ಜನತೆಗೆ ಒಂದು ಸಂದೇಶ ಅಂತೂ ಇದ್ದೇ ಇದೆ ಗೊತ್ತು, ಬಟ್ ಏನು ಹೇಳಕ್ ಹೊರಟಿದ್ದೀರಾ ಸರ್? ನಾನು
ನಿಮ್ಮದೇ ಮನೆಯಲ್ಲಿ ಇವತ್ತು ಗಂಡು ಮತ್ತು ಹೆಣ್ಮಕ್ಳು ಒಂದಷ್ಟು ವಿದ್ಯಾಭ್ಯಾಸದ ಜೊತೆ ಬೇರೆ ಬೇರೆ ಏನೇನು ಅಭ್ಯಾಸ ಕಲಿತಾ ಇರಬಹುದು ಅನ್ನೋ ಒಂದು ಸಣ್ಣ ವಿಷಯನ ಹೇಳ್ತಿದ್ದೀನಿ. ದಯಮಾಡಿ ಬಂದು ನೋಡಿ, ಅದು ತುಂಬ ಯೂಸ್ಫುಲ್ ಆಗಿದೆ ಮ್ಯಾಟ್ರ್ ಅದು.
ಸರ್, bheema ಆಲ್ರೆಡಿ ಸೇಫ್ ಝೋನಲ್ಲಿ ಇದ್ದಾರೆ, ಪ್ರೊಡ್ಯೂಸರ್ ಎಲ್ಲ ದಿಲ್ ಖುಷ್ ಅನ್ನುವಂಥ ಮಾತಿದೆ. ಸೊ ಎಷ್ಟು ಸೇಫು ಸರ್? ಈಗ ಇಂಡಸ್ಟ್ರಿ ಅಷ್ಟೇ ಸೇಫ್ ಆಗಬೇಕು
ಇಲ್ಲಪ್ಪ, ಅದು ಅವ್ರನ್ನೇ ಇಲ್ಲ, ಅವ್ರನ್ನೇ ಕೇಳಬೇಕು ನಾನು. ಅಂದರೆ because ನಾನು ಅದನ್ನು ಕೇಳೋಕ್ಕೆ ಹೋಗಲ್ಲ, ಅವರು ಅವ್ರದ್ದೇ ಆದ ಟೆನ್ಷನ್ಸ್ ಇರುತ್ತೆ ಪಾಪ. ಸೊ ಹಂಗಾಗಿ ನಾನು ಆ ವಿಷಯಕ್ಕೆ ಹೋಗಲ್ಲ ಅವರು.
ಸರ್. ಇವತ್ತು ಅಂದ್ರೆ ಒಂದು ಕಟೌಟ್ ಹಾಕಿಸ್ಕೊಳ್ಬೇಕು ಗಾಂಧಿನಗರದಲ್ಲಿ ಅನ್ನೋದು ಬಹುತೇಕ ಕಲಾವಿದರ ಕನಸು. ಸೊ ಕಳೆದ ವರ್ಷಗಳಿಂದ ಕಟೌಟ್ ಬೀಳ್ತಾನೆ ಇದೆ. ಈಗ ಬರ್ತಾ ಒಂದ್ಸಲ ನೋಡಿದ್ರಿ, ಒಂದ್ ಕಡೆ ಕಣ್ಣು ಹಾಯಿಸಿದ್ರಿ, ಆ ಕಟೌಟು ಮತ್ತೆ ಎಷ್ಟು ಈಗರ್ಲಿ ವೇಟಿಂಗ್ ಅನ್ನೋ.
ಹೌದೌದು, ನಾನು ಆಲ್ಮೋಸ್ಟ್ ನಿದ್ದೆ ಮಾಡಿನೇ ಸುಮಾರು ದಿವಸ ಆಗಿದೆ.
ಓಕೆ,
ಈಗಲೂ ತುಂಬ ಟಯರ್ಡ್ ಆಗಿದ್ದೀನಿ. ಆದರೂ ನನಗೆ ಕೈ ಹಿಡಿದು ಈ ಸರಿ ಎಲ್ಲ ಮಾಧ್ಯಮದವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಂಡಸ್ಟ್ರಿಯವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ, ನಿಮ್ಮ ಮಾಧ್ಯಮದವ್ರಿಗೂ ಸಹ ನಾನು ಚಿರಋಣಿಯಾಗಿರ್ತೀನಿ. ಯಾಕೆಂದರೆ ನೀವು ತೋರಿಸ್ತಿರೋ ವಿಶ್ವಾಸ, ಪ್ರೀತಿ ಮತ್ತು ಸಪೋರ್ಟ್, ಅಗೇನ್ ಕನ್ನಡ ಇಂಡಸ್ಟ್ರಿ ಪರವಾಗಿ ನೀವೆಲ್ಲರೂ ನಿಂತಿದ್ದೀರಾ. ಸಿನಿಮಾ ಆಗಬೇಕು, ಸಿನಿಮಾ ಚೆನ್ನಾಗಿ ಹೋಗಬೇಕು, ಈ ಭೀಮಾ ಸಿನಿಮಾ ಚೆನ್ನಾಗಾಗಲಿ ಅಂತ.
ಚಿತ್ರೋದ್ಯಮ ಸಂಕಷ್ಟದಲ್ಲಿದೆ, ಭೀಮ ಬಲ ತುಂಬ್ತಾನ ಹೇಗೆ? ನಮಗಂತೂ ಭರವಸೆ ಇದೆ.
100% ತುಂಬ್ತಾನೆ, 100% ತುಂಬ್ತಾನೆ.
Thank you so much sir, ಒಳ್ಳೇದಾಗಲಿ.
Thank you,
PAN India ಅಲ್ಲ, ಪ್ಯಾನ್ ವರ್ಲ್ಡ್ ಸ್ಟಾರ್ ಆಗಿ ಮಿಂಚಲಿ ಅನ್ನೋದೇ ನಮ್ಮೆಲ್ಲರ ಆಸೆ.
thank you, thank you, thank you.
Thank you so much sir. ಇದಿಷ್ಟು ಸ್ಯಾಂಡಲ್ವುಡ್ನ ಒನ್ ಅಂಡ್ ಓನ್ಲಿ ಒಂಟಿ ಸಲಗ duniya vijay ಸರ್ ಅವರ ಮಾತುಗಳಾಗಿತ್ತು. ಅದ್ದೂರಿಯಾಗಿ ತೆರೆಗೆ ಬರ್ತಿದೆ. ಹೇಗಿರುತ್ತೆ ಭೀಮನ ಅಬ್ಬರ ಆರ್ಭಟ, ಕಾದು ನೋಡೋಣ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.